ನಮ್ಗೆ ನೀರಿಲ್ಲ ಅಂದ ತಕ್ಷಣ ಫೋನ್ ಮಾಡಿದ್ರೆ ಹಂಗೆ ನೀರು.
ಯಾವುದೇ ಪ್ರಾಬ್ಲಮ್ ಇದ್ದರೂ ಹೇಳಿದ ತಕ್ಷಣ ಅಟೆಂಡ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಒಳಗೆ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತಾರೆ.
ಕೊರೋನಾ ಬಂದಾಗ ಅವರು ಕಿಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಬೆಳಗ್ಗೆ ಹೊತ್ತು ಹಾಲೆಲ್ಲ ಕೊಟ್ಟಿದ್ದಾರೆ ಸರ್.
ಇವಾಗ್ಲೂ ಹೇಳ್ತಾ ಇದ್ದೀನಿ, ಮಠಮಪ್ಪ ಸರು ಈ ಏರಿಯಾಗೆ ಮಾಡಿರೋ ಹೆಲ್ಪ್ ಯಾರೂ ಮಾಡಿಲ್ಲ ಸರ್. ನಮ್ಗೆ ನೀರಿಲ್ಲ ಅಂದ ತಕ್ಷಣ ಫೋನ್ ಮಾಡಿದ್ರೆ ಹಂಗೆ ನೀರು. ಸರ್, ಈ ಥರ ಬ್ಲಾಕೇಜ್ ಆಗಿದೆ, ಹೋಗ್ತಾ ಇಲ್ಲ ಡ್ರೈನೇಜ್ ಅಂದರೆ ಹಾಗೇನೆ ಸರ್ ಬಂದು ಹಂಗೆ ಆ, ಖುದ್ದಾಗಿ ಬಂದು ನಿಂತ್ಕೊಂಡು ಸರ್ರೇನೆ ಮಾತಾಡ್ತಾರೆ, ಎಲ್ಲ ಸರಿ ಮಾಡ್ತಾ ಇದ್ರು ಸರ್.
ಹಂಗೆ
ಇಂಥ ಆ, ನಮ್ಮ ಈ ಕೊ- ಅದೇ ಎಲ್ಲ ಕೊರೋನಾ ಟೈಮಲ್ಲಿ ಕಿಟ್ಸ್ ಏನೇನು ಬೇಕೋ ಎಲ್ಲ ತಲುಪಿಸಿದ್ದಾರೆ. ಮತ್ತೆ ಇಂಥವರೇ ನಮಗೆ ಏರಿಯಾಗೆ ಕೌನ್ಸಿಲರ್ ಆಗಬೇಕು ಅಂತ ನಾನು ಬೇಡ್ಕೊಳ್ತೀನಿ ಅಷ್ಟೇ ಸರ್. ಅವರು ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿ ಮಾಡಿದ್ದಾರೆ ಸರ್, ಇಲ್ಲ ಅಂತ ಇಲ್ಲ. ಅವರು ಇಷ್ಟು ಚೆನ್ನಾಗಿ ಮಾಡಿರೋರು ಯಾರು ಬರಲಿಲ್ಲ, ಮೊದಲನೇ ವ್ಯಕ್ತಿ ಇವರೇ ಸರ್. ನಾನು ಹೇಳೋ ಪ್ರಕಾರ ನಿಜವಾಗ್ಲೂ ಇವರೇ ಸರ್. ಮತ್ತೆ ಮತ್ತೆ ಅವರೇ ಬರಬೇಕು ಅಂತ ನನ್ನ ಆಸೆ, ನಮ್ಮೆಲ್ಲರ ಆಸೆ ಸರ್. ಒಳ್ಳೇದಾಗಲಿ ಸರ್ ಅವ್ರಿಗೆ, ಸರ್ ಅವ್ರಿಗೆ ಒಳ್ಳೇದಾಗಲಿ.
ಮಡ್ಪಪ್ಪ ಅವರು ಕೌನ್ಸಿಲರ್ ಆದ ತಕ್ಷಣ ನಮ್ಮ ರೋಡ್ಗೆ ಟಾರ್ ರಸ್ತೆ ಮಾಡಿಕೊಟ್ರು. ಯು ಜಿ ಡಿ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸ್ಟ್ರೀಟ್ ಲೈಟ್ಸ್ ಎಲ್ಲ ಹಾಕ್ಕೊಡ್ತಾ ಇದ್ದಾರೆ. ಮತ್ತು ಇದು ಚರಂಡಿ ಚರಂಡಿ ಮಾಡಿಸಿದ್ರು. ಮುಂಚೆ ಚರಂಡಿ ಇರಲಿಲ್ಲ, ಅಲ್ಲೇ ಸ್ಟಾಪ್ ಆಯಿತು. ಅಲ್ಲಿಂದ ಫುಲ್ ಕಂಪ್ಲೀಟ್ ಈ ವಾರ್ಡಿಂದ ಹಿಂದ್ಗಡೆ ಎಲ್ಲ ಮಾಡಿಸಿದ್ದಾರೆ. ಯಾವುದೇ ಪ್ರಾಬ್ಲಮ್ ಇದ್ದರೂ ಹೇಳಿದ ತಕ್ಷಣ ಅಟೆಂಡ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಒಳಗೆ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತಾರೆ. ಯು ಜಿ ಡಿ ಪ್ರಾಬ್ಲಮ್ ಭಾಳ ಇತ್ತು, ಎಲ್ಲ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಯಾವುದೇ ತೊಂದರೆ ಆಗಿಲ್ಲ, ಬಂದಾಗಿಂದ ಚೆನ್ನಾಗಿ ಮಾಡಿರೋ ಕೆಲಸ, ಅನುಕೂಲ ಆಗಿದೆ. ಮಟ್ಪಪ್ಪ ಅವರಾದ್ರೆ ಒಳ್ಳೇದು ಅಂತ, ಅವರಾದ್ರೆ ಒಳ್ಳೇದು, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಅಟೆಂಡ್ ಮಾಡ್ತಾರೆ. ಯಾವುದೇ ಯು ಜಿ ಡಿ ಒಂದು ಪ್ರಾಬ್ಲಮ್ ಇರುತ್ತೆ, ಅದೊಂದು ಬಿಟ್ಟರೆ ಅದು ಬೇರೆ ಏನಿಲ್ಲ ಸರ್. ಅದೊಂದು ಕ್ಲಿಯರ್ ಮಾಡಿಸ್ಕೊಡ್ತಾರೆ, ಅದೊಂದು ಪ್ರಾಬ್ಲಮ್ ಇರುತ್ತೆ ಸರ್, ಅಷ್ಟು ಬಿಟ್ಟರೆ. ಮುಂಚೆ ಗಲೀಜು ನೀರೆಲ್ಲ ಬರ್ತಾಯಿದ್ದು, ಡ್ರೈನೇಜ್ ನೀರು. ಅವ್ರು ಬಂದಮೇಲೆ ಹೊಸ ಪೈಪ್ ಲೈನ್ ಹಾಕಿಸಿ ನೀರೆಲ್ಲ ಕ್ಲೀನ್ ಆಗಿದೆ, ಈಗ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಮನೆ ಇರೋದು ಮುನ್ಸಿಪಲ್ ಕಾಲೇಜ್ ಹಿಂಭಾಗ, ಶೆಟ್ಟಿಹಳ್ಳಿ ಲೇಔಟ್, ಫಸ್ಟ್ ಕ್ಲಾಸ್.
ನಮ್ಮ ಏರಿಯಾ ಕೌನ್ಸಿಲರ್ ಆದ ಮಟ್ಕಪ್ಪ ಸರ್ ಅವರು ನಮ್ಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಅವ್ರು ಬಂದ್ಮೇಲೆ ಚರಂಡಿಗಳೆಲ್ಲ ಕ್ಲಿಯರ್ ಆಯ್ತು. ಆಮೇಲೆ ನಲ್ಲಿಗಳು ನೀರು ಪರ್ಫೆಕ್ಟ್ ಆಗಿ ಬರ್ತಾ ಇದೆ, ಲೈಟ್ಗಳೆಲ್ಲ ಹಾಕ್ಸಿದ್ದಾರೆ. ಆ ಮತ್ತೆ ಕೊರೋನಾ ಬಂದಾಗ ಅವರು ಕಿಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಬೆಳಗ್ಗೆ ಹೊತ್ತು ಹಾಲೆಲ್ಲ ಕೊಟ್ಟಿದ್ದಾರೆ ಸರ್. ಮಡ್ಮಪ್ಪ ಸರ್ ಇದ್ರೇನೆ ಒಳ್ಳೇದು.
ಹ್ಮ್.
ಹೌದು ಸರ್, ಯಾಕೆಂತಂದ್ರೆ ಒಂದ್ ಫೋನ್ ಮಾಡಿದ ತಕ್ಷಣ ನಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ ಅವರು.
ಹ್ಮ್.
ನಿಜ.